ನಮಸ್ಕಾರ ಸ್ನೇಹಿತರೆ, first day first show Kannada ಅರ್ಪಿಸುವ ಈ ಒಂದು ವಿಶೇಷ ಸಿನಿಮಾ ಸೆಗ್ಮೆಂಟಿಗೆ ಸ್ವಾಗತ. ನಾನು ಸುಜಯ್ ರಾಜ್. ಸ್ನೇಹಿತರೆ, ZEE5ಯಲ್ಲಿ ಆಫ್ಟರ್ ಅಯ್ಯನ ಮನೆ Shodha ಅನ್ನುವಂತಹ ಒಂದು ಹೊಸ ವೆಬ್ ಸೀರೀಸ್ ಬರಲಿಕ್ಕಿದೆ. ಸದ್ಯಕ್ಕೆ ಈ ಒಂದು ವೆಬ್ ಸೀರೀಸ್ನಲ್ಲಿ ಪ್ರಮುಖವಾದಂತಹ ಪಾತ್ರವನ್ನು ನಿರ್ವಹಿಸಿರುವಂತಹ anusha ranganath ಅವರು ನಮ್ಮ ಜೊತೆಗಿದ್ದಾರೆ. ಮಾತಾಡಿಸ್ತಾ ಹೋಗೋಣ ಬನ್ನಿ. ಅನುಷಾ ಅವರೇ, ಫಸ್ಟ್ಲಿ ಕಂಗ್ರ್ಯಾಚುಲೇಷನ್ಸ್. ವೆಬ್ ಸೀರೀಸ್ ಮೂಲಕ ವಾಪಸ್ ಕನ್ನಡ ಸಿನಿಮಾ ಪ್ರೇಕ್ಷಕರನ್ನು, ಕನ್ನಡ ಎಂಟರ್ಟೈನ್ಮೆಂಟ್ ಲವರ್ಸ್ನ ಎಂಟರ್ಟೈನ್ ಮಾಡಲಿಕ್ಕೆ ಬರ್ತಾ ಇದ್ದೀರಾ. ಸೊ ಎಷ್ಟು ಖುಷಿ ಇದೆ ಇದ್ರ ಬಗ್ಗೆ?
Thank you. ಖುಷಿ, ಎಕ್ಸೈಟ್ಮೆಂಟ್ ಎಲ್ಲ ಇದೆ. ಯಾಕಂದರೆ ಇದೊಂದು ಹೊಸ ತಂಡ ಆ್ಯಂಡ್ ವೆರಿ ಟ್ಯಾಲೆಂಟೆಡ್ ಟೀಮ್ ಅಂತ ಹೇಳ್ಬೋದು. ಕನ್ನಡ ZEE5 ಅವರು ಪ್ರೆಸೆಂಟ್ ಮಾಡ್ತಾ ಇರೋದು. ಪವನ್ ಅವರು, ಸಿರಿ, ಅರುಣ್ ಸಾಗರ್ ಮತ್ತು ದಿಯಾ ಹೆಗ್ಡೆ ಮತ್ತು ನಾನು. ಸೊ ನೀವು ಕಾಸ್ಟ್ ಕೇಳ್ತಿದ್ರೇ ಸಖತ್ ಇಂಟ್ರೆಸ್ಟಿಂಗ್ ಅನ್ಸುತ್ತಲ್ವ? So yeah, I am very excited. ತುಂಬ ಚೆನ್ನಾಗಿ ಬಂದಿದೆ ಟ್ರೇಲರ್ ಕೂಡ, ಎಲ್ಲರೂ ತುಂಬ ಚೆನ್ನಾಗಿದೆ ಅಂತ ಹೇಳಿದ್ದಾರೆ. ಸೊ ಆಗಸ್ಟ್ 29 ಬರ್ತಾ ಇದೆ, ನೀವು ನೋಡಿ ಹೇಳಬೇಕು.
ಸೊ ಈ ಒಂದು ಸೀರೀಸ್ಗೆ, ವೆಬ್ ಸೀರೀಸ್ಗೆ ನಿಮ್ಮನ್ನು ನಿರ್ದೇಶಕರು ಯಾವ ರೀತಿ ಶೋಧಿಸಿದರು? ಸೊ ನೀವು ಹೇಗೆ ಸಿಕ್ಕಿದ್ರಿ? ಅಂದರೆ ಈ ಪಾತ್ರಕ್ಕೆ ನೀವು ಒಗ್ತೀರಾ ಅಂತ ಅವ್ರಿಗೆ ಹೇಗೆ ಅನ್ನಿಸ್ತು? ಏನಂತ ನರೇಟ್ ಮಾಡಿದರು ಈ ಒಂದು ಸೀರೀಸ್ ಕತೆ ಬಗ್ಗೆ ಎಲ್ಲ ಅಂತ?
ಓಕೆ, ಅಂದರೆ ಸ್ಟೋರಿಯ ಸಮರಿ ಹೇಳಿದ್ರು, ಈ ಥರ ಇರುತ್ತೆ ಅಂತ. ಆಮೇಲೆ ನನ್ನ ಕ್ಯಾರೆಕ್ಟರ್ದು ಒಂದು ಇಂಪಾರ್ಟೆನ್ಸ್ ಬಗ್ಗೆ ಹೇಳಿದ್ರು. ಸೊ ಇತ್ತೀಚೆಗೆ ನಮಗೆ ಫೀಮೇಲ್ ಕ್ಯಾರೆಕ್ಟರ್ಸ್ಗೂ ಒಂದು ಸ್ಟ್ರಾಂಗ್ ಬ್ಯಾಕ್ಗ್ರೌಂಡ್ ಇರುತ್ತೆ, ಒಂದು ಸಬ್ಸ್ಟೆನ್ಸ್ ಇರುತ್ತೆ. ಸೊ ಆ ಥರದ್ದೊಂದು ಕ್ಯಾರೆಕ್ಟರ್ ಇಲ್ಲಿರುತ್ತೆ. ಏನು ಅಂತ ಜಾಸ್ತಿ ಹೇಳೋದಕ್ಕಾಗಲ್ಲ. Yeah, I don't know, ಕೆಲವೊಂದು ಟೀಮ್ಗಳು, ಕೆಲವೊಂದು ಪಾತ್ರಗಳು ನಮ್ಮನ್ನು ಹುಡ್ಕೊಂಬರುತ್ತೆ ಅಂತ ಹೇಳ್ತೀವಲ್ಲ, ಆ ಥರ ನನಗೂ ಇದು ಸಿಕ್ಕಿದೆ. ಸೊ ಸಿಕ್ಕಿರೋ ಕೆಲಸನ ಚೆನ್ನಾಗಿ ಉಪಯೋಗಿಸ್ಕೊಂಡಿದ್ದೀನಿ ಅಂತ ಅಂದ್ಕೊಂಡಿದ್ದೀನಿ.
ಸೊ ಅನುಷಾ ಅವರೇ, ಆ್ಯಕ್ಚುಲಿ 2021ರಲ್ಲಿ 10 ಸಿನಿಮಾ ಬಂದಿತ್ತು ವಿನಯ್ ರಾಜ್ಕುಮಾರ್ ಅವ್ರ ಜೊತೆಗೆ, ಕರಮ್ ಚಾವ್ಲಾ ಡಿರೆಕ್ಷನ್. ಸೊ ತುಂಬ ಗ್ಯಾಪ್ ಆಗೋಯ್ತು ಈಗ, ಆಲ್ಮೋಸ್ಟ್ 4 ಇಯರ್ಸ್ ಗ್ಯಾಪ್. ಇನ್ನೊಂದು 3 ತಿಂಗಳು ಬಿಟ್ಟರೆ 5 ವರ್ಷ ಆಗೋಗ್ತಿರೋದು. ಸೊ ಯಾಕೆಷ್ಟು ಗ್ಯಾಪ್ ಆಯಿತು? ಸೊ ಪ್ರೇಕ್ಷಕರಿಗೆಲ್ಲ ಸಿಕ್ಕಾಪಟ್ಟೆ ಕಾಯಿಸಿದ್ದೀರಾ, ಯಾಕೆ ಅಂತ?
ಕಾಯಿಸಿದ್ದೀನಿ, ಆ ಥರ ಏನಿಲ್ಲ. ಸುಮಾರು ಒಳ್ಳೊಳ್ಳೆ ಸಿನಿಮಾಗಳು ಬಂದಿದೆ, ಪ್ರೇಕ್ಷಕರು ಖುಷಿಯಾಗೇ ಇದ್ದಾರೆ. ನಾನು ಆ್ಯಡ್ ಶೂಟ್ಸ್ ಎಲ್ಲ ಮಾಡ್ತಿದ್ದೆ. ಮೇ ಬಿ ಲೈಕ್ ಒಂದು ಒಳ್ಳೆ ಟೀಮು ಮತ್ತು ಒಂದು ಒಳ್ಳೆ ಪಾತ್ರಕ್ಕೋಸ್ಕರ ಕಾಯ್ತಾ ಇದ್ದೆ ಅಂತ ಅನಿಸುತ್ತೆ. And also it's about timing ಅಂತ ನಾನು ನಂಬ್ತೀನಿ. ಯಾರು ಯಾವಾಗ ಏನು ಮಾಡಬೇಕು ಅದನ್ನೇ ಮಾಡೋದಕ್ಕಾಗೋದು ಅಂತ ನಾನು ನಂಬಿದ್ದೀನಿ. So I am fine, like ಅದ್ರ ಬಗ್ಗೆ ಏನು ರಿಗ್ರೆಟ್ಸ್ ಇಲ್ಲ, ಏನೂ ಇಲ್ಲ. ಈಗಲೂ ಬಂದು ಅದೇ ಕೆಲಸ ಮಾಡ್ತಾಯಿದ್ದೀನಿ, ಖುಷಿಯಾಗಿದ್ದೀನಿ ಅಷ್ಟೆ.
ಅಂದರೆ ನಾನು ಪರ್ಟಿಕ್ಯುಲರ್ಲಿ ಯಾಕೆ ಹೇಳಿದ್ದು ಅಂತಂದರೆ, ತುಂಬ ಚೂಸಿ ಇದ್ದೀರಾ ನೀವು, ಯಾಕೆ ಅಂತ ಎಕ್ಸಾಕ್ಟ್ಲಿ? Because 10 ಈಗ ಅನೌನ್ಸ್ ಆದಾಗ ಕರಮ್ ಚಾವ್ಲಾ ಅವ್ರ ನಿರ್ದೇಶನ, ಅವರು ಕಿರಿಕ್ ಪಾರ್ಟಿ ಆ ಥರದಕ್ಕೆಲ್ಲ ಅವರು DOP ಆಗಿ ಕೆಲಸ ಮಾಡಿದರು. ಪ್ಲಸ್ ಒಂದು ಇಂಟ್ರೆಸ್ಟಿಂಗ್ ಟೀಮ್ ಜೊತೆಗೆ ಪುಷ್ಕರ್ ಮಲ್ಲಿಕಾರ್ಜುನ ಎಂದು ಪ್ರೊಡ್ಯೂಸರ್ ಆಗಿದ್ದರು. ಮತ್ತು ವಿನಯ್ ರಾಜ್ಕುಮಾರ್ ಅವರು ತುಂಬ ಸ್ಕ್ರಿಪ್ಟ್ ಸೆಲೆಕ್ಷನಲ್ಲಿ ಅವ್ರು ತುಂಬ ಚೂಸಿ, ಅವರು ಕೂಡ ತುಂಬ ಒಳ್ಳೆ ಅಂದರೆ ಸೆನ್ಸಿಬಲ್ ಸ್ಕ್ರಿಪ್ಟ್ನ ಆಯ್ಕೆ ಮಾಡ್ತಾರೆ. ಬಟ್ ಅದೆಲ್ಲೋ ವರ್ಕ್ ಆಗಬೇಕಾಗಿತ್ತು, ಬಟ್ ಎಲ್ಲೋ ಒಂದು ಕಡೆ ವರ್ಕ್ ಆಗಲಿಲ್ಲ. ಸೊ ಅದಾದಮೇಲೆ ತುಂಬ ಇನ್ನೂ ಚೂಸಿ ಆದ್ರೆ ಹೇಗೆ ಅಂತ?
ಚೂಸಿ ಅಂತ I don't know. See, ಒಂದು ಸಿನಿಮಾ ಆದಮೇಲೆ ಅದರದ್ದೇ ಅದು ಒಂದು ರೀಸನ್ಸ್ ಇರುತ್ತೆ, ಅದು ಯಾಕೆ ವರ್ಕ್ ಆಯಿತು, ಯಾಕೆ ವರ್ಕ್ ಆಗಲಿಲ್ಲ ಅಂತ. ನಾವು ತುಂಬ ಡೈಸೆಕ್ಟ್ ಮಾಡೋದಕ್ಕಾಗಲ್ಲ ಅದನ್ನು. ಬಟ್ ಅಮೆಝಾನ್ ಪ್ರೈಮಲ್ಲಿ ಸಿನಿಮಾ ನೋಡಿದವರೆಲ್ಲ 10ನ they appreciated very much.
snacks ಮತ್ತು High tea ನಡೆಯುತ್ತೆ ಹೊರಗಡೆ.
ತುಂಬ ಜನ ಇಷ್ಟಪಟ್ಟರು.
ಎಲ್ಲ ಮಾಧ್ಯಮ ಮಿತ್ರರು ದಯವಿಟ್ಟು ಸ್ನ್ಯಾಕ್ಸ್ನ ತೊಗೊಂಡು ಹೊರಡಬೇಕಾಗಿ ವಿನಂತಿ.
ಸೊ ಯಾ, ಅದಾದಮೇಲೆ ಕೆಲವೊಂದು ಸಿನಿಮಾಗಳು ಬಂತು, ಬಟ್ ನಾನು ಮಾಡೋದಕ್ಕಾಗಲಿಲ್ಲ.
Thank you.
ಆ್ಯಂಡ್ ಕೆಲವೊಂದು ಸುಮ್ಮನೆ ಹೋಗಿ ಬಂದು ಹೋಗೋ ಥರ ಇತ್ತು, which was like ಏನು, I didn't find anything substance kind of a thing to be there. ಅದಕ್ಕೆ ಯಾವುದು ಚೆನ್ನಾಗಿರುತ್ತೆ, ಒಂದು ಒಳ್ಳೆ ಟೀಮು, ಒಂದು ಒಳ್ಳೆ ಟೆಕ್ನಿಷಿಯನ್ಸ್ ಇರುವಂಥ ಟೀಮು ಇರೋದನ್ನು ನಾನು ಮಾಡ್ತೀನಿ. ಯಾ.
ಅನುಷಾ ಅವರೇ, ಆ್ಯಕ್ಚುಲಿ ಟೈಮಿಂಗ್ ಬಗ್ಗೆ ಒಂದು ಮಾತು ಹೇಳಿದ್ರಿ. ಇನ್ಫ್ಯಾಕ್ಟ್ ಈಗ ashika ranganath ಅವ್ರ ಜೊತೆಗೆ ನೀವು ಶುರು ಮಾಡಿದ್ದ ಅಥವಾ ಅದಕ್ಕಿಂತ ಹಿಂದೆನೇ ನೀವು ಒಂದು ಸಿನಿಮಾ ಬಂದಿತ್ತು ಅನ್ಸುತ್ತೆ.
ಇಲ್ಲ.
ಸ್ವಲ್ಪ ಸ್ವಲ್ಪ ನೀವು ಸೀನಿಯರೇ ಕಂಪ್ಯಾರಿಟಿವ್ಲಿ ಅವರಿಗೆ. ಸೊ ಅಂದರೆ you said about timing, ಅಂದರೆ ಈಗ ಅದನ್ನು ನಾನು ವಿಶ್ಲೇಷಣೆ ನೀವು ಮಾಡಬೇಕು ಆ್ಯಕ್ಚುಲಿ, ನಾನು ಪ್ರಶ್ನೆ ಕೇಳ್ತಿರೋದಷ್ಟೇ. ಸೊ ಅವರಿಗೆ ಕೆಲವೊಂದಷ್ಟು ಪ್ರಾಜೆಕ್ಟ್ಸ್ಗಳು ಬರ್ತಾ ಹೋಯಿತು, ಕಂಪ್ಯಾರಿಟಿವ್ಲಿ ಅಂದರೆ ಸಕ್ಸಸ್, ಅವ್ರ ಸಕ್ಸಸ್ಗೆ ಕಾಣ್ತಾ ಹೋದರು ಅವರು ಆ್ಯಕ್ಚುಲಿ ಇಂಡಸ್ಟ್ರಿಯಲ್ಲಿ. ಅಂದರೆ ಏನು ಅಂದರೆ ನಿಮ್ಮ ಪಾಲಿಗೆ ಬರಬೇಕಾಗಿದ್ದಿದ್ದು ನಿಮಗೆ ಖುಷಿ ಇದೆಯಾ ಅಥವಾ ಹೇಗೆ? ಅಂದರೆ ಯಾಕಂದರೆ ಇಬ್ಬರೂ ಒಂದೇ ರೀತಿಯಲ್ಲಿ ಬೆಳಿಬೋದಿತ್ತು ಅಂತ ಅನಿಸಿದೆಯಾ ನಿಮಗೆ ಯಾವತ್ತಾದರೂ? ಯಾಕೆ ಅಂದರೆ ಆಯ್ಕೆಗಳು ಎಲ್ಲಿ ಏನಾಯಿತು ಮಿಸ್ಟೇಕ್, ಆ ಥರ ಯೋಚನೆ ಮಾಡಿದ್ದೀರಾ ನೀವು ಹೇಗೆ ಅಂತ?
ಸಿ, ಟೈಮಿಂಗ್ ಬಗ್ಗೆ ಹೇಳಬೇಕಂದ್ರೆ, ನಾನು ಆಗಲೇ ಹೇಳ್ದಂಗೆ ಯಾರಿಗೆ ಯಾವಾಗ ಏನು ಸಿಗಬೇಕೋ ಅದು ಸಿಗತ್ತೆ. ಅದ್ರ ಬಗ್ಗೆ ನಾವು ಜಾಸ್ತಿ ತಲೆ ಕೆಡಿಸ್ಕೊಳ್ಳಲ್ಲ. ಆಮೇಲೆ ನಾನು ಬೇಜಾರಾಗಿರೋ ಥರ ಅನಿಸ್ತಲ್ಲ, ನಾನು ಖುಷಿಯಾಗೇ ಇದ್ದೀನಿ, ಆರಾಮಾಗಿದ್ದೀನಿ.
ಇಲ್ಲ ಇಲ್ಲ.
ನನಗೆ ಬರೋವಂಥ ಕೆಲಸಗಳನ್ನ ನಾನು ಅಚ್ಚುಕಟ್ಟಾಗಿ ಮಾಡಬೇಕು ಅಂತ ಅಷ್ಟೇ. ಅದು ಬಿಟ್ಟು ಈಗ ಸಿ, ಈಗ ನನ್ನ ಸಿಸ್ಟರ್ ಅಂತ ನೀವು ಕಂಪೇರ್ ಮಾಡ್ಬೋದು, ನನಗೆ ಹಂಗೆ ಕಂಪೇರ್ ಮಾಡೋದಕ್ಕೆ ಇಷ್ಟ ಇಲ್ಲ. I know inevitably compare ಮಾಡ್ತೀವಿ ನಾವಾಗಲಿ ಅಥವಾ ಬೇರೆಯವ್ರು ನೋಡ್ತಾ ಇರೋರಾಗಲಿ, ಬಟ್ ನನಗೆ ಹಂಗೆ ಮಾಡೋದಕ್ಕೆ ಅವಾಯ್ಡ್ ಮಾಡ್ತೀನಿ. ಯಾಕಂದರೆ it will ಎಲ್ಲರದು ಮೈಂಡೂ ಸುಮ್ಮನೆ ಹಾಳಾಗುತ್ತೆ. So we have to be healthier from mind, body ಎಲ್ಲ. ಸೊ ಆ ಥರದ್ದು ಯೋಚನೆ ಮಾಡಬಾರ್ದು. ನಮ್ಗೆ ಏನೇನು ಬರುತ್ತೋ ಅದನ್ನು ಕಣ್ಣಿಗೆ ಒತ್ಕೊಂಡು ಚೆನ್ನಾಗಿ ಮಾಡಬೇಕಷ್ಟೆ.
ಅಫ್ಕೋರ್ಸ್ ನೀವು ಅದು ಕ್ಲಾರಿಟಿ ಕೊಟ್ಟಿದ್ದು ಒಳ್ಳೇದಾಯಿತು. Every person is different, everybody's journey is different, ಅದರಲ್ಲೇನು ಎರಡು ಮಾತಿಲ್ಲ. ಜೊತೆಗೆ ಇನ್ನು Shodha ಒಂದು ಸೀರೀಸ್ ಬಗ್ಗೆ ಹೇಳೋದಾದರೆ, ಟ್ರೈಲರಲ್ಲಿ ಆ್ಯಕ್ಚುಲಿ ನಮ್ಮ ಪವನ್ ಕುಮಾರ್ ಅವರಿಗೆ ಹೆಂಡತಿಯನ್ನು ಮರ್ತು ಹೋಗುವಂಥ ಒಂದು ಕಾಯಿಲೆ, ಒಂದು ವಿಭಿನ್ನವಾದ ಕಾಯಿಲೆ, ಒಂದು ರೀತಿ ಒಳ್ಳೆ ಕಾಯಿಲೆ ಅಂತಲೂ ಹೇಳ್ಬೋದು ಗಂಡಸರಿಗೆ. ಫಾರ್ ಎಕ್ಸಾಂಪಲ್, ಈಗ ನಿಮ್ಮ ಹಸ್ಬೆಂಡ್ ಶ್ರವಣ್ ಅವ್ರಿಗೆ ಈ ಥರದ್ದು ಏನಾದರೂ ಅಕಸ್ಮಾತ್ ಆರ್ಬಿಟ್ರರಿ ಒಂದು ಎಕ್ಸಾಂಪಲ್ ಈ ಥರ ಆಯಿತು ಅಂತಂದರೆ ನಿಮಗೆ ಖುಷಿ ಆಗುತ್ತಾ ಅಥವಾ ಅವ್ರು ಖುಷಿ ಆಗುತ್ತಾ ಅವರಿಗೆ ಹೇಗೆ ಅಂತ? ಹಿಂಗಿರ್ಬೋದು ರಿಯಲ್ ಲೈಫಲ್ಲಿ ಹಿಂಗಾದರೆ.
ಏ, ನಿಜವಾಗ್ಲೂ ಕಷ್ಟ ಆಗುತ್ತೆ ತಾನೇ ಹಂಗೆಲ್ಲ ಮಾಡಿದ್ರೆ. ಅದಕ್ಕೆ ಪಾಪ ಅವ್ರು ಅಷ್ಟೊಂದು ಒದ್ದಾಡೋದು ಇಡೀ ಸೀರೀಸಲ್ಲಿ. ನೋಡಿ ನೀವು ಎಷ್ಟು ಒದ್ದಾಡ್ತಾರೆ ಅಂತ.
ಹಾಂ,
ಸೊ ತುಂಬ ಕಷ್ಟ ಆಗುತ್ತೆ. ಆ ಥರದ್ದೆಲ್ಲ ಆಗಬಾರ್ದು, ಯಾರಿಗೂ ಆಗಬಾರ್ದು ಅಷ್ಟೆ.
ಬ್ರೇಕ್ ಬೇಕು ಅಂತೆಲ್ಲ ಅನ್ಸಿದ್ರೆ ಸ್ವಲ್ಪ?
ಇಲ್ಲ, ಆ ಥರದ್ದೇನೂ ಅನಿಸಿಲ್ಲ. ನಾವು ಆರಾಮಾಗಿದ್ದೀವಿ, ಖುಷಿಯಾಗಿದ್ದೀವಿ.
ಅಲ್ಲ, ಇನ್ ಜನರಲ್ ನಾನು ಕೇಳಿದಷ್ಟೆ.
ಹಾಂ, ಬ್ರೇಕ್ ಬೇಕು ಅನ್ಸಿದ್ರೆ ಒಂದು ಸೋಲೋ ಟ್ರಿಪ್ ಹೋಗ್ಬಿಟ್ಟು ಬನ್ನಿ. ಸುಮ್ಮನೆ ಅಮ್ಮನ ಮನೆಗೆ ಹೋಗ್ಬಿಟ್ಟು ಬನ್ನಿ, ಫ್ರೆಂಡ್ಸ್ ಜೊತೆ ಹೋಗ್ಬಿಟ್ಟು ಬನ್ನಿ. ಹಂಗಂತ ಮರ್ತೋಗ್ಬೇಕಾ?
ಹಾಗೆ. ಸೊ ಜೊತೆಗೆ Shodha ವೆಬ್ ಸೀರೀಸ್ನು ನೋಡ್ಬೋದು ಬೇಕಿದ್ರೆ, ಬ್ರೇಕ್ ಬೇಕು ಅಂದರೆ.
ಯಾ, ಬ್ರೇಕ್ ಬೇಕು ಅಂದರೆ Shodha ನೋಡಿ, ಸಖತ್ ಥ್ರಿಲ್ಲಿಂಗ್ ಆಗಿರುತ್ತೆ.
ಕರೆಕ್ಟ್.